ತುಂಗಭದ್ರಾ ಜಲಾಶಯದ ಗೇಟ್ ಮುರಿದಿರುವ ಹಿನ್ನೆಲೆಯಲ್ಲಿ ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್, ಉಸ್ತುವಾರಿ ಕಾರ್ಯದರ್ಶಿ ನವೀನ್, ಡಿಸಿ ದಿವಾಕರ್ ಪೂಜೆಯನ್ನ ಸಲ್ಲಿಸಿದ್ದಾರೆ. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ತುಂಗಭದ್ರಾ ಜಲಾಶಯದ ಗೇಟ್ ಚೈನ್ ಕಟ್ ಆಗಿರೋದ್ರಿಂದ ಮತ್ತು ಜಲಾಶಯದಲ್ಲಿ ನೀರಿನ ಮಟ್ಟ ಹೆಚ್ಚಿರೋದ್ರಿಂದ ತಾತ್ಕಾಲಿಕವಾಗಿ ಸ್ಟಾಪ್ ಗೇಟ್ ಅನ್ನ ಹಾಕಲಾಗ್ತಾ ಇದೆ എന്നೊಂದು ಒಂದಷ್ಟು ಮಾಹಿತಿಯನ್ನ ನೀಡಿದ್ದಾರೆ.
ಓಂ ತತ್ಸತ್ಯಂ
ಓಂ ತತ್ಸರ್ವಂ
ಓಂ ತತ್ಪುರೋರ್ನಮಃ
ಅಂತಶ್ಚರತಿ ಭೂತೇಷು ಗುಹಾಯಾಂ ವಿಶ್ವಮೂರ್ತಿಷು ತ್ವಂ ಯಜ್ಞಸ್ತ್ವಂ ವಷಟ್ಕಾರಮಿಂದ್ರಸ್ತ್ವಂ ರುದ್ರಸ್ತ್ವಂ ವಿಷ್ಣುಸ್ತ್ವಂ ಬ್ರಹ್ಮತ್ವಂ ಪ್ರಜಾಪತಿಃ ತ್ವಂ ತದಾಪಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ಸುವರೋ.
ಕಾಯೇನ ವಾಚಾ ಮನಸೇಂದ್ರಿಯೈವ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್
ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಅದೇ ಇಷ್ಟ, ಅದೇ ಪೂಜೆ ಮಾಡಿದ್ದೀವಿ, 16, 17ನೇ ತಾರೀಕು.
ಸರ್, ಲೋಗೋ ಡೌನ್ ಮಾಡಿ ಸರ್.
14ನೇ ತಾರೀಕು ಕೊಡ್ತೀವಿ ಅಂತ.
18 logo down.
17ನೇ ತಾರೀಕು ಕೊಟ್ಟೆ.
ಕೆಲಸ ಸ್ಟಾರ್ಟ್ ಮಾಡಿದ್ರ ಸರ್ ಈಗ?
ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸಾಯಂಕಾಲ ಇವತ್ತು start ಮಾಡ್ತಾರೆ. ಪೂಜೆ ಇವತ್ತು ಮಾಡಿದ್ರು, ಗುದ್ಲಿ ಪೂಜೆ ಮಾಡಿದ್ರು.
ಅಲ್ಲಿ ಫೋರ್ಸ್ ಜಾಸ್ತಿ ಇದೆ ಈಗ ಸದ್ಯಕ್ಕೆ, ಅದು ಇನ್ನು ಬಿಡಿ ಭಾಗಗಳು ಕೂಡಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಮಾತು.
ಅದಕ್ಕೆ ತಾನೇ ಈಗ ಸದ್ಯಕ್ಕೆ ಈಗ ನಮಗೆ ನಾವು ಸ್ಟಾಪ್ ಗೇಟ್ ಹಾಕ್ತಾರೆ ಅದಕ್ಕೇನೆ. ಈಗ 92 TMC ನೀರಿದೆ ಈಗ ಸದ್ಯಕ್ಕೆ. ಈಗ ಸ್ಟಾಪ್ ಗೇಟ್ ಹಾಕ್ಬಿಟ್ರೆ ನೀರು ಆಚೆ ಹೋಗಲ್ಲ. ಈಗ ಸ್ಟಾಪ್ ಗೇಟ್ ಆ ಚೈನ್ ಲಿಂಕ್ ರೆಡಿ ಮಾಡಬೇಕಾದ್ರೆ ನಾವು 60 TMC ಬಿಡಬೇಕಾಗ್ತದೆ. ಅದು ಮುಂದೆ ಆಮೇಲೆ.
ಅಲ್ಲಿ ಸ್ಟಾಪ್ ಗೇಟೆ ಕೂಡಲ್ಲ ಅನ್ನೋ ಮಾತಿದೆ ಸರ್.
ಸ್ಟಾಪ್ ಗೇಟ್ ಅಲ್ಲಿ ಟ್ರೈಲ್ ಬೇಸಿಕ್ ಕೂಡ್ತಾರೆ, ಅದಕ್ಕೆ ತಾನೇ ಹಾಕ್ತಾರೆ, ಟ್ರೈಲ್ ಬೇಸಿಕ್ ಆಗ್ತಾ ಇದ್ದಾರೆ. ಅದೇ ಅವರು ಟೆಕ್ನಿಕಲ್ ಅವ್ರು ಏನಂತಾರೆ, 100% ಇದಲ್ಲೇ ಸೆಟೆಟ್ ಆಗ್ತದಂತಾರೆ. ಬೈ ಚಾನ್ಸ್ ಆಗಲಿಲ್ಲ ಅಂದರೆ ನಾವು ಚೈನ್ ಕಟ್ ಆಗಿರೋದು ಅದು ರೆಡಿ ಮಾಡಬೇಕಾಗ್ತದೆ, 60 TMC ಬಿಡಬೇಕಾಗ್ತದೆ. ನೋಡುವ, ಮುಂದೆ ನೋಡುವ. ಇನ್ನು ಈಗ ಸದ್ಯ ತೀರ್ಮಾನ ಟೆಂಪ್ರರಿ ಇಲ್ಲ, ನೋಡುವ ಈಗ ಇನ್ನು ಹಾಕ್ಮೇಲೆ ತಾನೇ ಈಗ ಅದು ಪರ್ಮನೆಂಟು ಆಗ್ಬೋದು.
ಸ್ಟಾಪ್ ಗೇಟ್ ಟೆಂಪರರಿ ಸರ್ ಅದು?
ಅದು ದೇವ್ರಿಗೆ ಬೇಡ್ಕೊಂತೀವಿ ನಾವು, ಪರ್ಮನೆಂಟ್ ಆದರೆ ಒಳ್ಳೇದು ಅಂತ ದೇವ್ರ ತಾವ ಬೇಡ್ಕೊಂತೀವಿ.
ಸರ್, ಸ್ಟಾಪ್ ಗೇಟ್ ಮಾಡ್ಕೊಂಡ್ರಿ ಅಂತ ಹೌದಾ ಸರ್?
Plan A, B, C.
First A ಇದೆ, ಸ್ಟಾಪ್ ಗೇಟ್ ಹಾಕ್ಬೇಕಂತ. ಈಗ ಸದ್ಯಕ್ಕೆ ಸ್ಟಾಪ್ ಗೇಟ್ ಆಗ್ತಾ ಇದೆ.
B plan, B sir, B plan.
B ಆಮೇಲೆ.
ಪೊಲಿಟಿಕಲ್
ಪ್ಲಾನ್ ಏನಂದ್ರೆ ಹೆಂಗನ ಮಾಡಿ ನೀರು ಉಳಿಸಿ.
ನೀರು ಉಳಿಸ್ಬೇಕು. ರೈತರಿಗೆ ಯಾವ ಕಾರಣಕ್ಕೂ ತೊಂದ್ರೆ ಈಗ ಏನ್ ತೊಂದರೆ ಸಮಸ್ಯೆ ಇಲ್ಲ.
ಮುಂದಕ್ಕೆ
ಯಾವ ಕಾರಣಕ್ಕೆ ರೈತರಿಗೆ ತೊಂದರೆ ಆಗಬಾರ್ದು. ಆ ಕಾರಣಕ್ಕೆ ಇಮಿಡಿಯೇಟ್ ಈಗ ಸ್ಟಾಪ್ ಗೇಟ್ ಅನ್ನ ಹಾಕ್ತಾ ಇದೀವಿ.
ಸರ್, ಈಗ
ಕಾರ್ಮಿಕರಿಗೆ ಏನಾದ್ರು ತೊಂದರೆ ಆಗುತ್ತೆ?
ಏನ್ ತೊಂದರೆ ಆಗಲ್ಲ, ಏನ್ ತೊಂದರೆ ಟೆಕ್ನಿಕಲ್ ಅದೇ ಸೇಫ್ಟಿ, ಎಲ್ಲ ಸೇಫ್ಟಿ ಇದೆ. ಟೆಕ್ನಿಕಲ್ ಸೌಂಡ್ ಇದ್ದಾರೆ ಅವರು, ಟೆಕ್ನಿಕಲಿ ಬಹಳ ಸೌಂಡ್ ಇದ್ದಾರೆ ಅವರು, ಏನೇನು ತೊಂದರೆ ಆಗಲ್ಲ.
ಗೇಟ್ ರೆಡಿ ಆಗಿದೆ.